ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ, ಆಲ್ ಬಟನನ್ನು ಪ್ರೆಸ್ ಮಾಡಿ. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಉರ್ಸ್ ಗುಂಡಗಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಭೆಯಲ್ಲಿ ಚರ್ಚೆ ಆದ ವಿಷಯಗಳು ಏನಂದರೆ, ಒಂದುರ್ಗಿ ಕೆಲ ವಿಕಲಚೇತನರಿಗೆ ಹಾಗೂ ಸಬಲೀಕರಣ ಇಲಾಖೆಯ ಇಪ್ಪತ್ತೈದು ಸವಲತ್ತುಗಳು ಉಚಿತವಾಗಿ ಸಿಗುವ ಕಪ್ಪು ಹಲಿಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹಾಕುವ ಬಗ್ಗೆ, ಮತ್ತು ಎರಡನೇದಾಗಿ ವಿಕಲಚೇತನರಿಗೆ ಮನೆಗಳು ಮೀಸಲಿಡಬೇಕು, ಮತ್ತು ಮೂರನೇದಾಗಿ ಶೌಚಾಲಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಿಕಲಚೇತನರಿಗೂ ಶೌಚಾಲಯ ಮಾಡಿಸಿಕೊಡಬೇಕು, ಮತ್ತು NREGA job card NREGA job card ವಿಕಲಚೇತನರಿಗೆ ನೀಡಬೇಕು, ವಿದ್ಯಾರ್ಥಿ ವೇತನ ಹಾಗೂ ವಿಕಲಚೇತನರಿಗೆ ಸಂಬಂಧಪಟ್ಟುವ ಮದುವೆ ಪ್ರೋತ್ಸಾಹಧನ, ಹಲವು ವಿಷಯಗಳು ಚರ್ಚೆ ಮಾಡಲಾಯಿತು. ವಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನದ ಬಗ್ಗೆ ಚರ್ಚೆ ಸಹಿತ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಅದೇ ರೀತಿ ಎಲ್ಲರಿಗೂ ಸ್ವಸಹಾಯ ಗುಂಪುಗಳು ಮತ್ತು ಆರೈಕೆದಾರರಿಗೆ ಆರೈಕೆದಾರರ ಗುಂಪು ಯಾವ ರೀತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಕಲಚೇತನರಿಗಾಗಿ ಗುಂಪುಗಳು ರಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ಆಗ ಮಾಡಲಾಯಿತು. ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಕಲಚೇತನರಿಗೆ ಯಾವ ರೀತಿ ಈ ಒಂದು ಗುಂಪುಗಳು ಮಾಡಿ ಅವುಗಳ ನಿರ್ವಹಣೆ ಮಾಡೋದ್ರ ಬಗ್ಗೆಯೂ ಸಹಿತ ತಿಳಿಸಿಕೊಡಲಾಯಿತು. ಮತ್ತು ಸವಿಸ್ತಾರವಾಗಿ ವಿವರಣೆ ನೀಡಿದರು. ಎ ಪಿ ಡಿ ಸಂಸ್ಥೆಯ ಕಡೆಯಿಂದ ಸಿಬ್ಬಂದಿಯವರು ಬಂದು ಅವರ ಕಡೆಯಿಂದ ವಿಕಲಚೇತನರಿಗೆ ಇರುವ ಸವಲತ್ತು ಬಗ್ಗೆ ಮಾಹಿತಿ ನೀಡಿದರು. ಮಂಜುನಾಥ್ ಸಾಯಣ್ಣಪ್ಪ ಅಂದರೆ ವಿಕಲತೆ ಸಂಬಂಧಿಸಿದ ವಿಕಲ ವಿಷಯಗಳ ಬಗ್ಗೆ ಮಾತಾಡಿ ಸವಿಸ್ತಾರವಾಗಿ ವಿಕಲಚೇತನ ಸಂಬಂಧಪಟ್ಟ ವಿಷಯಗಳು ನೀಡಿದರು. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಲ್ಲ ಕೊಟ್ಟಿದ್ದಕ್ಕಾಗಿ ಊರಿನ ಹಿರಿಯರಿಗೆ ಮತ್ತು ಊರಿನ ವಿಕಲಚೇತನರಿಗೆ ಬಾಂಧವರಿಗೆ ಮತ್ತು ಆ ಊರಿನ ಎಂ ಬಿ ಕೆ ಅವರಿಗೂ ಹಾಗೂ ಎ ಪಿ ಡಿ ಸಂಸ್ಥೆಯವರಿಗೂ ಹಾಗೂ ಮಂಜುನಾಥ್ ಅವರಿಗೂ, ಇದೇ ರೀತಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯವರಿಗೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಮತ್ತು ಪಂಚಾಯತಿ ಸಿಬ್ಬಂದಿಗಳಿಗೂ ಮತ್ತು B R V R W ಮತ್ತು ತಾಲೂಕಾ ಸಮಿತಿ ಅಧ್ಯಕ್ಷರು ಮತ್ತು ತಾಲೂಕಾ ಪಂಚಾಯತಿಯಲ್ಲಿ ಶಹಾಪುರ ತಾಲೂಕಾ ಪಂಚಾಯತಿಯಲ್ಲಿ ಗೌರವಧನದ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಎಮ್ ಆರ್ ಡಬ್ಲ್ಯೂ ಆದಂಥ ನಾಗರಾಜ್ ಮಾಲಿ ಪಾಟೀಲ್ ಅವರು ಮತ್ತು ನಗರಕ್ಕೆ ನಗರ ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದರು. ಅವರಿಗೂ ಸಹಿತ ಧನ್ಯವಾದಗಳು ಸಲ್ಲಿಸಿದರು. ಮತ್ತು ಬಸವರಾಜ್ ರಮೇಶ್ ಅವರಿಗೂ ಮತ್ತು ಕಾಯಕ ಮಿತ್ರ ಹಾಗೂ ಎ ಪಿ ಡಿ ಸಂಸ್ಥೆಯಿಂದ ಬಂದಂಥ ಮಾಂತೇಶ್ ಮತ್ತು ಅವರ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಸಂಘದ ಸಿಬ್ಬಂದಿಯವರಿಗೂ ಮತ್ತು ಅವರನ್ನು ಇನ್ನೂ ಅನೇಕ ವಿಕಲಚೇತನರು ಮತ್ತು ಗ್ರಾಮಸ್ಥರು ಈ ಒಂದು ಸಭೆಯಲ್ಲಿ ಹಾಜರಿದ್ದರು. ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವುದರ ಮೂಲಕ ಮತ್ತು ಹಲವಾರು ವಿಶೇಷ ಚೇತನರ ಸಹಾಯ ಸೌಲಭ್ಯಗಳು ಮತ್ತು ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಅನುದಾನಗಳ ಬಳಕೆ ಮತ್ತು ಅನುದಾನದ ಬಗ್ಗೆ ಮತ್ತು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಕಲಚೇತನರಿಗೆ ಪಂಚಾಯಿತಿ ವತಿಯಿಂದ ಸಿಗ ಸಿಗಬೇಕಾದ ಮತ್ತು ಸಿಗಬಹುದಾದ ಸೌಲಭ್ಯಗಳು ಮತ್ತು ಸೌಕರ್ಯಗಳ ಬಗ್ಗೆ ತಾಲೂಕಿನ M R W Nagaraj Mali Patil ಅವರು ಸವಿಸ್ತಾರವಾಗಿ ಹೇಳಿಕೊಟ್ಟರು. ಅದರಂತೆಯೇ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಸಿಬ್ಬಂದಿಗಳು ಪಂಚಾಯಿತಿ ವ್ಯಾಪ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಕಲಚೇತನರಿಗೆ ಪ್ರತಿಯೊಂದರಲ್ಲಿ ನಾವು ಸಹಕಾರ ನೀಡುತ್ತೇವೆ ಮತ್ತು ಪ್ರತಿಯೊಬ್ಬರಿಗೂ ಪಂಚಾಯಿತಿಯಿಂದ ಬರ್ತಕ್ಕಂಥ ಸೌಲಭ್ಯಗಳು ಪ್ರಾಮಾಣಿಕವಾಗಿ ಅವರಿಗೆ ಮುಟ್ಟಿಸುವಂಥ ಪ್ರಯತ್ನ ಮಾಡುತ್ತೇವೆ ಎಂದು ಈ ಒಂದು ಸಭೆಯಲ್ಲಿ ಎಲ್ಲರಿಗೂ ಮನವರಿಕೆ ಮಾಡಿಕೊಟ್ಟರು. ಮತ್ತು ಹಾಗಾಗಿ ಈ ಸಭೆಯನ್ನು ಕಾರ್ಯಕ್ರಮದ ಯಶಸ್ವಿಗೊಳಿಸಿದ ಎಲ್ಲರಿಗೂ ಸಹಿತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಸಿಬ್ಬಂದಿಯವರು ವಂದನಾರ್ಪಣೆ ವಂದನಾರ್ಪಣೆ ಸಲ್ಲಿಸಿ ಅವರಿಗೆ ಧನ್ಯವಾದ ಹೇಳುವುದರ ಮೂಲಕ ಸಭೆಯನ್ನು ಮುಕ್ತಾಯಗೊಳಿಸಿದರು. ಈ ಒಂದು ವರದಿಯನ್ನು ನಾಗರಾಜ್ ಮಾಲಿ ಪಾಟೀಲ್, ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ M R W, taluk panchayat Shahapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ತಮಗೆ ಸಲ್ಲಿಸ್ತಾ ಇದ್ದೀವಿ. ಹೀಗೆಯೇ ರಾಜ್ಯಾದ್ಯಂತ ಯಾವುದೇ ಗ್ರಾಮ ಪಂಚಾಯಿತಿಯಲ್ಲಿ ಆಗಲಿ, ತಾಲೂಕು ಪಂಚಾಯಿತಿಯಲ್ಲಿ ಆಗಲಿ, ಜಿಲ್ಲಾ ಮಟ್ಟದಲ್ಲಿ ಆಗಲಿ ವಿಶೇಷ ಚೇತನರ ಯಾವುದೇ ಕಾರ್ಯಕ್ರಮವು ಸಹಿತ ನಡೆದರೂ ಈ ವಿಶೇಷ ಚೇತನರಿಗಾಗಿ ಸುದ್ದಿವಾಹಿನಿ, ಏಕೈಕ ಸುದ್ದಿವಾಹಿನಿಯಾಗಿರುವ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಳ್ಳಬಹುದು. ತಮ್ಮ ವರದಿಗಳನ್ನು ಪರಿಶೀಲಿಸಿ ಪರಸ್ ಪ್ರಸಾರ ಮಾಡುವ ಮಾಡಲಾಗುವುದು ಎಂದು ಈ ಒಂದು ಸಂದರ್ಭದಲ್ಲಿ ತಿಳಿಸುತ್ತಾ ಈ ಒಂದು ವರದಿ ಕೊಟ್ಟಂಥ Nagaraj Mali Patil M R W Shahapur ಅವರಿಗೆ ಧನ್ಯವಾದಗಳು ಇನ್ನೊಮ್ಮೆ ಸಲ್ಲಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.